ಹಲೋ ಸರ್, ನಮಸ್ತೆ ಸರ್.
ಹಲೋ, ನಮಸ್ಕಾರ ಸರ.
ನಮಸ್ತೆ. ಸರ್, ಎಲ್ಲಿದ್ದೀರಿ ಸರ್?
ಇಲ್ಲೇ ಧಾರವಾಡದಾಗ ಇದ್ದೇನೆ ರೀ.
ಹೌದು ಸರ್. ಸರ್, ಏನಿಗೆ ಸರ್ ಕೈ ಸಿಗ್ತಾ ಇಲ್ಲ, ಮೆಸೇಜು ಇಲ್ಲ ಅಂತ ಭಾಳ ಜನ ಇದು ಮಾಡ್ತಾ ಇದಾರೆ ಸರ್.
ಸರ್, ಅದ ನಿನ್ನೆ ಕೆಲವರು ನನಗೆ ಕಡೆ ಬಂದ್ರಲ್ಲ, ಅವರು ಬಂದಾಗ ಅದು ಮಿಸ್ ಆಗೈತೆ ಮೊಬೈಲು.
ಹೌದು ಸರ್. ಹೌದೇನು ಸರ್?
ಸೊ ಬಂದಾಗ ನಾನೇನು ನೋಡಿದೆ, ಅವ್ರನ್ನೆಲ್ಲ ಸೆಟ್ಲ್ ಮಾಡಿ ಕಳಿಸಿದೆ. ಆ ಸುಳೆ ಮಕ್ಕಳು ಸುಮ್ಮನೆ ಕುಂಡ್ರಬೇಕ ಬೇಡ, ಬಡ ಬಡ ನನ್ನ ಮೊಬೈಲ್ ಹೊತ್ಕೊಂಡು ಹೋಗ್ಬಿಟ್ಟಾರ್ರಿ.
ಹ್ಞೂ ಸರ್.
ಅದು ಹೊತ್ಕೊಂಡು ಹೊತ್ಕೊಂಡು ಹೋಗೋದು ಅಷ್ಟೇ ಅಲ್ಲ, ನನಗೇನಾಗೈತಿ ಅದೇನು ಬಿಡ್ರಿ, ಅದು ತಕ್ಕೋತೇನೆ.
ಓ, ಮೊಬೈಲ್.
ಹೆಂಗೂ ಪೊಲೀಸಿಗೆ ಕಂಪ್ಲೇಂಟು ಕೊಟ್ಟೇನಿ, ಅದು ಇನ್ವೆಸ್ಟಿಗೇಷನ್ ಚಾಲೂ ಮಾಡ್ಯಾರ.
ಹಾಂ ಸರ್.
ಸೊ ಮತ್ತೀಗ ನೀವು ಬರಾಕತ್ತೀರಿ?
ಸರ್, ಬರೋದು ಸರ್. ಮತ್ತೀಗ ಸರ್, ಒಂದು ಎಕ್ಸೆಲ್ ಸೀಟಲ್ಲಿ ಈಗ ಕೆಲವರು ಹೆಸರು ಬರ್ತಾ ಬಂದಿಲ್ಲ, ಬರದೇ ಇದ್ದರು ಪ್ರಿನ್ಸಿಪಾಲ್ರು ಅಲ್ಲಿ ಬರದೇ ಇದ್ರೆ ಎಂಟ್ರಿ ಮಾಡಲ್ಲ ಅನ್ನೋದೊಂದು ಸಮಸ್ಯೆ ಎತ್ತಾ ಇದಾರೆ ಸರ್. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕಾಯ್ತು ಸರ್.
ಹಿಂಗ
ಹಾಂ ಸರ್.
ಎಕ್ಸೆಲ್ ಶೀಟ್ ಜವಾಬ್ದಾರಿ ನಂದಲ್ಲ, ಒಂದೇದು.
ಹ್ಞೂ ಸರ್.
ನಾವು ಈಗ ಫೈಲ್ ಮಾಡೇವಿ, ಫೈಲ್ ಮಾಡಿದ್ರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಸಿಗ್ತೈತಿ. ಕಾಪಿ ಫೋನ್ ಇದನ್ನ ವೆಬ್ಸೈಟ್ನಾಗ, ಹೈಕೋರ್ಟ್ ವೆಬ್ಸೈಟ್ನಾಗೂ ಸಿಗ್ತೈತಿ. ಹೈಕೋರ್ಟ್ನಾಗ ವೆಬ್ಸೈಟ್ ಸಿಗ್ಲಾರ್ದಂಗೆ ಆಗಿತ್ತಪ್ಪ ಅಂತಂದ್ರೆ ಅದಕ್ಕೆ ನಾನು ಮುಂದಿನ ರೆಮಿಡಿ ಪ್ಲಾನ್ ಮಾಡೇನಿ.
ಹಾಂ ಸರ್.
ಹೈಕೋರ್ಟ್ಗೂ ಅಲ್ಲೇ ಯಾಕೆ ಮಾಡಿಲ್ಲ ಅಂತ ಕೇಳ್ತೇನೆ.
ಹಾಂ ಸರ್.
ಆಮೇಲೆ ಇವರು ನಮ್ಗೆ ಹೈಕೋರ್ಟು ಸಮಸ್ಯೆ ಸಂಬಂಧ ಇಲ್ಲ ಅಂತ ಹೇಳೋರು ಅದಾರ ನಾಳೆ.
ಹಾಂ ಸರ್.
ಯಾಕಂದ್ರೆ ಇವರು ನಾವೇನ ಕಾಪಿ ತಗೊಂಡೇವಲ್ಲ ಅಂತದ್ ಕಾಪಿ ಹೈಕೋರ್ಟ್ ಬಂದಿದ್ದ ಕಾಪಿನೂ ಅವರು ತಗೊಂಡಿರ್ತಾರ.
ಹಾಂ ಸರ್.
ಹೈಕೋರ್ಟ್ನಾಗಿನ ಕಾಪಿ ತಗೊಂಡಾಗನು ಇವ್ರು ನನ್ನ ಕಡೆ ಇಲ್ಲ ಅಂತ ಡೇಟಾ ಹಾಕ್ತಾರಂತಂದ್ರ ನಾನು ಒಂದು ನೋಟಿಸ್ ಕೊಡ್ತೇನೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಎಕ್ಸೆಲ್ ಶೀಟ್ ಮಾಡಿ ಅವ್ರಿಗೆ ಕಳಿಸ್ಕೊಡ್ತೇನೆ. ನಮ್ಮಲ್ಲಿ ಇಷ್ಟು ಮಂದಿ ಅದಾರ, ನೀವು ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತೇನೆ. ಮುಂದೆ ಇದ್ರ ಮುಂದೆ ನಾನು ಏನ್ ಮಾಡ್ಬೇಕಂದಿನಿ, ಇವತ್ತಿನ ಬೆಳವಣಿಗೆ ನನಗೆ ವಿಚಾರ ಪಕ್ಕ ಬಂದಂಗ ಎಲ್ಲಾ ಪ್ರಿನ್ಸಿಪಾಲ್ರಿಗೂ ನಿಮ್ದೇನು ಆರ್ಡರ್ ಶೀಟ್ ಐತಿ, 36 ಪೇಜ್ ಆಗಲಿ 24 ಪೇಜ್ ಆಗಲಿ ಏನು ಆರ್ಡರ್ ಶೀಟ್ ಐತಿ, ಅದನ್ನ ಇಷ್ಟೂ ಹಾಕಿ ಪ್ರತಿಯೊಂದು ಕಾಲೇಜಿಗೂ ನಾನು ಕಾಪಿ ಕಳಿಸ್ಬೇಕಂತ ಮಾಡೇನಿ.
ಹಾಂ ಹಾಂ ಸರ್. ಹ್ಞೂ. ಹಾಂ ಸರ್. ಹ್ಞೂ ಸರ್.
ಒಂದೊಂದು ಕಾಪಿ ಕಳ್ಸಕ್ 100-150 ರೂಪಾಯಿ ಖರ್ಚು ಆಕೈತಿ.
ಹಾಂ ಹ್ಞೂ ಸರ್.
ಪ್ರಶ್ನೆ ಖರ್ಚದ್ದಲ್ಲ, ನನಗೀಗ ನನ್ನ ಮೇಲೆ ಅಥವಾ ನನ್ನ ಕೇಸಿನ ಮೇಲೆ ಅಥವಾ ಕೋರ್ಟಿನ ಮೇಲೆ ಇರುವಂತ ನಂಬಿಕೆ ಹಾಳಾಕತೈತಿ.
ಹಾಂ ಸರ್. ಅದೇ ಸರ್, ಅದೇ.
ಮೊದ್ಲ ಧಾರವಾಡ ಕೋರ್ಟ್ನಾಗ ಸ್ಟೇ ತಂದಿದ್ದು, ಇಡೀ ಕರ್ನಾಟಕ ಗೊತ್ತೈತಿ.
ಹ್ಞೂ ಸರ್, ಹೌದು ಸರ್. ಸರ್, ರಾಜ್ಯದಲ್ಲಿ ಫಸ್ಟ್ ಸ್ಟೇ ಆಗಿರೋದು ನಿಮ್ಮಿಂದ, ಅದು ಧಾರವಾಡ ಕೋರ್ಟಲ್ಲಿ ಸರ್.
ಆದ್ರ ಅದು ಇಷ್ಟಾದ್ರೂ ರಾಜ್ಯದಾಗ ಫಸ್ಟ್ ಸ್ಟೇ ವೆಕೇಟ್ ಮಾಡಿಸಿದವ್ರು ಬೆಂಗಳೂರು ಇದ್ರು ಬೆಂಗಳೂರಿನವರೇ ಚಲೋ ಅನ್ಸಕತ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇನ್ನೂ ವೆಕೇಟ್ ಆಗಿಲ್ಲ ಧಾರವಾಡದಾಗ.
ಹೌದು, ಹಾಂ ಸರ್.
ಇದನ್ನ ನಮ್ಮ ಅತಿ ಜಾಣ ಅತಿಥಿ ಉಪನ್ಯಾಸಕರಿಗೆ ಅರ್ಥ ಆಗ್ತಾ ಇಲ್ಲ.
ಅದೇ ಅದೇ ಸರ್.
ಅವ್ರ ಅತಿ ಜಾಣರು ಅಂತ ನಾವು ಹೇಳ್ಬೋದು.
ಹಾಂ ಸರ್. ಹಾಂ. ಹ್ಞೂ ಹ್ಞೂ.
ಹಾ, ನಮ್ ಕೇಸ್ ಏನಾತ್ರಿ ಅಂತ ಕೇಳಬೇಕು, ನಮ್ ಕೇಸ್ ಮುಗ್ದೈತೇನ್ರಿ ಅಂತ ಕೇಳಬೇಕು.
ಅದೇ ಅದೇ ಸರ್.
ಮುಗ್ದಿಲ್ಲ ಅನ್ನೋದನ್ನ ಅರ್ಥ ಮಾಡಕ್ ಹೋಗ್ಬೇಕು. ಅದನ್ನ ಬಿಡೋದು, ಮತ್ತೇನೇನೋ ಹೇಳೋದು.
ಹ್ಞೂ ಸರ್.
ನಿನ್ನೆನ ನಾನು ಸೆಕ್ಷನ್ ಆಫೀಸರ್ ಕಡೆ ಹೋದಾಗ ಅವ್ರು ಹೇಳಿದ್ರು, this is a wrong process they are doing ಅಂತ ಹೇಳಿದ್ರು.
ಹ್ಞೂ sir.
ಅಂಡ್ ನಾನು ಹೇಳಿದೆ, ನೋಡ್ರಿ ಇದು ನಿಲ್ಲಿಸುವಂತ ಪ್ರಕ್ರಿಯೆ ಐತಿ, ನಿಲ್ತದ, ಇಡೀ ಪ್ರಕ್ರಿಯೆ ನಿಲ್ತದ, ಇಡೀ ಪ್ರಕ್ರಿಯೆ ನಿಲ್ತದ, ನಂದು ಅದೇ ಪ್ರಯತ್ನ ಅದ ಅಂತ ಹೇಳಿದೆ.
ಹ್ಞೂ.
ನನ್ನ ಪ್ರಯತ್ನಕ್ಕೆ ಯಾರು ಸಾಥ್ ಕೊಡ್ಲಿಲ್ಲ.
ಅದೇ ಅದೇ ಸರ್.
ಯಾಕಂತಂದ್ರ ನಾನು ನಾನ್ ಕ್ವಾಲಿಫೈಡ್ ಕ್ಯಾಂಡಿಡೇಟ್ ಹಿಡ್ಕೊಂಡು ಹೋಗಿ ನಿಂತ್ಕೊಂಡ್ರ non qualified candidate may be continued ಅಂತ ಅಷ್ಟ ಅಂತಾರ.
ಹಾಂ.
ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಪ್ರಶ್ನೆ ಮಾಡಿದ್ರ ನೀವು ನಾನ್ ಕ್ವಾಲಿಫೈಡ್ ಮಂದಿನ ಇಟ್ಕೊಂತೀರಿ, ನಾನ್ ಕ್ವಾಲಿಫೈಡ್ ಮಂದಿನ ಹೊರಗೆ ಹಾಕಕ್ ಅನ್ನಕತ್ತೀರಿ ಅಂತ ಹೇಳಿದ್ರ ಅದು ಗೌರ್ಮೆಂಟ್ ಇದಕ್ಕ ಕೋರ್ಟಿಗೆ ಮನವರಿಕೆ ಆಗ್ತಿತ್ತು. ಅದನ್ನ ರವಿಶಂಕರ್ ವಕೀಲರು ಮಾಡ್ಕೊಂಡಾರ. ಅವ್ರಿಗೆ ಕೇಳ್ಯಾರಂತ ಅವ್ರ ಕಡೆ ಆಗಿದ್ರು, ರವಿಶಂಕರ್ ಆ ಕಡೆ ಹೋಗ್ಯಾರ ಅಂತೇಳಿ.
ಹಾಂ ಹಾಂ ಸರ್.
ಇರ್ಲಿ, ಈಗ ಅದು ಸರಿ ಆಯ್ತು.
ಅದೇ ಅದೇ ಸರ್. ಹ್ಞೂ.
ಮುಂದೆ ನೀವು ಗೊತ್ತಿರೋ ಮಟ್ಟಿಗೆ ಹೊಸ ಕೇಸ್ ಫೈಲ್ ಮಾಡೋದ್ರ ಬಗ್ಗೆ ನಿಮ್ದೊಂದು ಆತಂಕ ಐತೆ ನನಗೆ, ಕೆಲವರು ಮೆಸೇಜ್ ಮಾಡಿದಂಗ.
ಹೌದು ಸರ್, ನಮ್ಮಲ್ಲಿ ಕೆಲವರು ಸರ್ ಈಗ ಮತ್ತೆ ಹೊಸ ಕೇಸ್ ಮಾಡೋದ್ರ ಬಗ್ಗೆ ವಿಚಾರ ಮಾತಾಡ್ತಾ ಇದಾರೆ ಸರ್ ಈಗ. ಅದ್ರ ಬಗ್ಗೆ ಹೆಂಗೆ ಸರ್?
ಹೊಸ ಕೇಸ್ ನಾವು ಇವತ್ತು ಫೈಲ್ ಮಾಡಿದ್ರೆ
ಹೌದು ಸರ್.
ಇನ್ನು ನಮ್ಗೆ ಅಕಾಡೆಮಿಕ್ ಇಯರ್ 3 ತಿಂಗಳ ಐತಿ.
ಹೌದು ಸರ್.
ನೀವೇನ್ ಕೇಳೋರು, ನಮ್ಮನ್ನ ತೆಗಿಬೇಡ್ರಿ ಅಂತ ಹೇಳೋರು.
ಹೌದು ಹೌದು ಸರ್.
ಒಬ್ಬ ಜಡ್ಜ್ ಬರ್ತಾನ, ಇವ್ರನ್ನ 24, 25 ಮಟ್ಟ ಕಂಟಿನ್ಯೂ ಮಾಡ್ರಿ, ಕೇಸ್ ಕ್ಲೋಸ್ ಮಾಡ್ರಿ ಅಂದ್ಬಿಡ್ತಾನ.
ಹೌದು ಸರ್.
ಯಾವಾಗ 24, 25 ಮುಗಿಯೋವರೆಗೆ ಬಂದು ಕಂಪ್ಲೀಟ್ ಮಾಡಿಬಿಡ್ರಿ, ಇವ್ರನ್ನ ಕಂಟಿನ್ಯೂ ಮಾಡ್ರಿ ಅಂತ ಹೇಳ್ತಾನ.
ಈಗ ಹ್ಞೂ, ಹೌದು ಸರ್. ಹ್ಞೂ ಸರ್.
ಸೊ ಅಂಥ ಹೊತ್ನ್ಯಾಗ ಈ ಕೇಸ್ ಕ್ಲೋಸ್ ಆಗ್ಬಿಡ್ತೈತಿ.
ಹಾಂ, ಈಗ ರೀಸೆಂಟ್ ಮಾಡಿರೋ ಆದೇಶ ಕ್ಲೋಸ್ ಆಗುತ್ತೆ.
ಇವತ್ತು ಮಾಡ್ದಂಗ ನಾವು 24, 25ಕ್ಕೆ ಅಪಾಯಿಂಟ್ಮೆಂಟ್ ಆಗ್ಯಾವ್ರಿ, ಅದಕ್ಕೆ ನಮ್ಮನ್ನ ಕಂಟಿನ್ಯೂ ಮಾಡ್ರಿ ಅಂತ ನೀವು ಹೇಳ್ತೀರಾ.
ಅದೇ ಅದೇ ಸರ್.
ಅದಕ್ಕೆ ಅವ್ರು 24, 25ಕ್ಕೆ ಕಂಟಿನ್ಯೂ ಮಾಡ್ರಿ ಅಂದ್ಬಿಡ್ತಾರೆ.
ಹಾಂ ಹಾಂ.
ನಾವೀಗ ಏನ್ ಅನ್ಬೇಕಾಗೈತಿ, 25, 26ಕ್ಕೂ ಕಂಟಿನ್ಯೂ ಆಗ್ಬೇಕು.
ಹಾಂ ಸರ್.
ಸೊ 25, 26ಕ್ಕೆ ಕಂಟಿನ್ಯೂ ಆಗ್ಬೇಕು ಅಂದ್ರೆ 25ರ ಕೊನೆಗೆ ಅಥವಾ 25 ಚಲೋ ಆದಾಗ ಮಾಡ್ಬೇಕು.
ಹೌದು ಸರ್. ಹಾಂ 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 ಹಾಂ.
ಸೊ ಅದಕ್ಕೆ ನಾನು ಸದ್ಯದ ಮಟ್ಟಿಗೆ ಕೇಸ್ ಹಾಕೋದ್ರ ಬಗ್ಗೆ ನಂದು ಪಾಸಿಟಿವ್ ಒಪಿನಿಯನ್ ಇಲ್ಲ.
ಈಗ ಸರ್ ಈ ಅಕಾಡೆಮಿಕಲ್ ಸದ್ಯದಲ್ಲಿ ಸರ್ ಇಲ್ಲ.
ಹಣ ಹಣ ಬಳಕೋಬೇಕು ಅಂತಂದ್ರ ಬರ್ರಿ, ನಾನು 25, 26ಕ್ಕೂ ಮಾಡಿಸ್ತೇನೆ, 27, 28ಕ್ಕೂ ಮಾಡಿಸ್ತೇನೆ.
ಹಾಂ ಸರ್.
ಕೂಟಲಾರದ ಮಗಗೆ ಕುಂಚಿಗೆ ಹೊಲಿಸಿದ್ರಂತ, ಹಂಗ ಅದೇನ್ ಬೇಡ.
ಹಾಂ ಹಾಂ ಸರ್.
ಸದ್ಯಕ್ಕೆ ಏನ್ ಮಾಡ್ರಿ, ಈಗಿದ್ದವ್ರ ಕೇಸ ಹಂಗ ಕಂಟಿನ್ಯೂ ಮಾಡಿರ್ತೀನಿ, ಹೊಸ ಕೇಸ ಬಂದ್ರ ಮಾಡ್ತೀನಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಮ್
ಇಲ್ರಿ ಸರ್, ನೀವು ಮಾಡೇ ಬಿಡ್ರಿ, ನನಗೆ ಇನ್ನೊಂದ್ ಕಡೆ ಮಾಡಕತ್ತಾರ ಅಂತಂದ್ರೆ ನಾನು ಬೇರೆ ವಕೀಲರ ಕಡೆ ಹೋಗೋದು ನಾನು ಮಾಡ್ತೀನಿ. ಬಟ್ ನನ್ನ ಅಡ್ವೈಸ್ ಏನಪ್ಪಾ ಅಂದ್ರೆ ಈಗ ಸದ್ಯಕ್ಕಂತಿಗೆ ಬೇಡ, ಯಾಕಂದ್ರೆ ಈಗ ಸದ್ಯಕ್ಕೆ ಕೋರ್ಟ್ ಸೂಟಿ ಆಗ್ತಾವ.
ಅಲ್ಲ, ಆಮೇಲೆ ನೀವ್ ಹೇಳೋದು ಸರಿ ಸರ್. ಈಗ ಯಾಕಂದ್ರೆ ಲಾಸ್ಟ್ ಇನ್ನೊಂದ್ ಮಂತ್ ಐತಿ ಅನ್ನುವಾಗ ಆ ಟೈಮಲ್ಲಿ ಮಾಡೋದು ಸೂಕ್ತ ಅದನ್ನ ಅನ್ನೋದು ಕರೆಕ್ಟ್ ಇದೆ ಸರ್ ಅದು.
ನನ್ನ ವಿಚಾರ ಹಂಗೈತಿ.
ಹಾ ಹಾ
ಎಲ್ಲಾ ಇದ್ರದ್ದು ಲೋಕೋಪಯೋಗಿ ಇದ್ರೊಳಗ ಲೋಕಾರೂಢಿ ಒಳಗ
ಹಾ
ಜೂನು ಅಥವಾ ಜುಲೈಕ ಒಂದು ಟರ್ಮ್ ಚಲೋ ಆಕೈತಿ, ಹೊಸ ಟರ್ಮ್ ಚಲೋ ಆಕೈತಿ.
ಹೌದು ಹೌದು ಸರ್.
ಆ ಹೊಸ ಟರ್ಮ್ ಚಲೋ ಆದ ಹೊತ್ನ್ಯಾಗ ನಾವು ಕೇಳ್ಕೊಂಡ್ಬಿಟ್ಟಿವಿ ಅಂತಂದ್ರ ನಾವು ಮುಂದ ಇಡೀ ವರ್ಷ ಕಂಟಿನ್ಯೂ ಆಗ್ಬೋದು.
ಹಾಂ ಸರ್. ಹಾಂ ಸರ್. ಹ್ಮ್. ಓಕೆ ಓಕೆ
ಏನು ಧಾರವಾಡ ಕಡೆ ಬರ್ತೀರಿ, ಮನೆ ಕಡೆ?
ಹಾಂ ಸರ್. ಆಮೇಲೆ ಸರ್ ಇದ್ರದ್ದು ಒಂಚೂರು ಆರ್ಡರ್ ಕಾಪಿ ಸರ್, ಈಗ ಕೆಲವರು ಅಮೌಂಟ್ ಕೊಟ್ಟಿರೋದು ಆರ್ಡರ್ ಕಾಪಿಗಳು ಇದು ಯಾವುದು ಸಿಕ್ಕಿಲ್ಲ, ಬಂದಿಲ್ಲ ಅಂತ ಒಂದು ವಿಚಾರ ಇದೆ ಸರ್.
ಹಾ, ಈಗ ಎಲ್ಲಾ ಕಾಲೇಜಿಗೂ ಕಳ್ಸೋದು ವಿಚಾರ ಮಾಡಿಬಿಟ್ಟೇನಲ್ರಿ.
ಹಾಂ ಹಾಂ, ಓಕೆ ಸರ್, ಓಕೆ. ಹಾಂ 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 ಸರ್.
ನಾನೀಗ ಕಳ್ಸಿದ್ದನ್ನ ಕಾಪಿನ ಅಲ್ಲೇ ಹೋದ್ವು ಅಂದ್ರ ಆ ಕಾಲೇಜಿನ ಪ್ರಿನ್ಸಿಪಾಲ್ ಕೇಳ್ತಾನ, ನಿಮ್ದು ಯಾಕ ಬಂದೈತ್ ನೋಡ್ರಿ, ನಿಮ್ದು ಒಂದ್ ಬಂದೈತ್ ನೋಡ್ರಿ ಅಂತ ಕೇಳೇ ಕೇಳ್ತಾರ ಅವರು.
ಅದು ಒಂದು ಅಲ್ಲಿ ಒಂದು ಕಳ್ಸೋದು, ಆಮೇಲೆ ಡಿ ಸಿಗೆ ಒಂದು.
ಡಿಸಿಗೆ ಇದನ್ನ ಎಕ್ಸೆಲ್ ಶೀಟ ಮಾಡಿ ಕಳಿಸ್ಬಿಡ್ತೇನೆ.
Okay sir, okay okay sir.
ಇದು ಕಾಪಿನೂ ಕೊಡ್ತೀನಿ, ನೋಟಿಸು ಕೊಡ್ತೀನಿ.
ಹಾಂ ಸರ್.
ನಮ್ಮೆಲ್ಲಾ ಜನರಿಗೆ ನೀವು ಮರ್ಯಾದೆ ಅವಮರ್ಯಾದೆ ಮಾಡಿರಿ ಅಂತ ಹೇಳಿ.
ಹಾಂ ಸರ್.
ಸೊ ಅದೇನು ಮುಂದಿನ ಪ್ರಕ್ರಿಯೆ ಐತೆ ನಾನು ನೋಡ್ಕೋತೇನೆ ಅಂತ.
Okay, thank you sir. ನಿಮ್ಮ ಬಗ್ಗೆ ಭಾಳ ಜನ ಲಘುವಾಗಿ ಮಾತಾಡ್ರಿ, ಒಳ್ಳೆ ಇದು ಸ್ಪಷ್ಟವಾಗಿ ಉತ್ತರ ಇದೆ ಸರ್ ನಿಮ್ಮದು. ನಿಮ್ಮ ವರ್ಕು ಮಾಡಿರಿ ಸರ್. ರಾಜ್ಯದಲ್ಲಿ ಫಸ್ಟ್ ಬಾರಿಗೆ ಪ್ರಥಮ ಬಾರಿಗೆ ಸ್ಟೇ ಕೂಡಿಸಿ ಇಡೀ ರಾಜ್ಯಾದ್ಯಂತ ಎಲ್ಲ ಗೆಸ್ಟ್ ಲೆಕ್ಚರಿಗೆ ಒಂದು ಉಸಿರಾಡಕ್ಕೆ ಅವಕಾಶ ಕೊಟ್ಟರು ಸರ್ ನೀವು. ದಯಮಾಡಿ ಅದನ್ನ ಯಥಾಸ್ಥಿತಿಯಾಗಿ ಒಂಚೂರು ಎಲ್ಲರಿಗೆ ನ್ಯಾಯ ದೊರಕಿಸಿಕೊಡೋ ವ್ಯವಸ್ಥೆ ಮುಂದೆ ಆಗಲಿ sir.
Thank you sir, thank you.
Okay, thank you sir.
ಯಾರೆಲ್ಲ ಇದುವರೆಗೂ ಕೂಡ ಕೋರ್ಟ್ ಸ್ಟೇಯನ್ನು ಹಾಕಿರಲಿಲ್ಲ, ಯಾರೂ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ನಾನು ನವೀನ್ ನಾಯ್ಕ್ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಲಾಯರ್ ಆಡಿಯೋ ಕೂಡ ತಮಗೆ ಕಳಿಸಿದ್ದೀನಿ, ರವಿಶಂಕರ್ ಸರ್ದು, ಕೇಳಿಸ್ಕೊಳ್ಳಿ. ಕೌನ್ಸಿಲಿಂಗ್ ಈಗ ಯಾರೆಲ್ಲ ಕಾಲೇಜ್ನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವ ಅತಿಥಿ ಉಪನ್ಯಾಸಕರಿದ್ದಾರೆ, ಅವರು ಕ್ವಾಲಿಫೈಡ್ ಇರಲಿ ನಾನ್ ಕ್ವಾಲಿಫೈಡ್ ಇರಲಿ, ಅವರಿಗೆ ಕೌನ್ಸಿಲಿಂಗ್ ಇರೋದಿಲ್ಲ. ಆದರೆ ಹೆಚ್ಚುವರಿಯಾಗಿ ವರ್ಕ್ಲೋಡ್ ಇದ್ದು ಇದುವರೆಗೂ ಅಲ್ಲಿ ಉಪನ್ಯಾಸಕರ ನೇಮಕಾತಿ ಆಗಿಲ್ಲ ಅಂತ ಆದರೆ ಅಂಥ ಹುದ್ದೆಗಳಿಗೆ ಮಾತ್ರ ಕೌನ್ಸಿಲಿಂಗ್ ಮಾಡಿ ಅವರನ್ನು ತುಂಬಿಕೊಳ್ಳಲಾಗತ್ತೆ ಅನ್ನುವಂಥ ಆದೇಶ ಬಂದಿದೆ. ಆದರೆ ಇದುವರೆಗೂ ಕೋರ್ಟ್ ಕೇಸ್ ಹಾಕೊಳ್ಳದೇ ಇರೋರಿಗೆ ಇನ್ನು ಕೋರ್ಟ್ ಕೇಸ್ ಹಾಕೊಳ್ಳೋದಕ್ಕೆ ಕೂಡ ಅವಕಾಶ ಮಾಡಿಕೊಡಲಾಗಿದೆ. ಹಾಗಾಗಿ ನೀವು ನಿಮ್ಮ ಮಾಹಿತಿಗಳನ್ನು ನನಗೆ ಇವತ್ತು ಸಾಯಂಕಾಲ 6 ಗಂಟೆಯ ನಂತರದಿಂದ ನಾನು ನಿಮ್ಮ ಮಾಹಿತಿಗಳನ್ನು ಕೇಳ್ತೀನಿ. ನಾನೀಗ ಸ್ವಲ್ಪ ಬೇರೆ ಕೆಲಸದಲ್ಲಿ ಇದ್ದೀನಿ. ಸಾಯಂಕಾಲ 6 ಗಂಟೆ ನಂತರ ನಾನು ನಿಮ್ಮ ಮಾಹಿತಿಯನ್ನು ಕೇಳ್ತೀನಿ. ಆವಾಗ ನೀವು ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. 3 ದಿನ ಸಮಯ ಇರುತ್ತೆ, 3ನೇ ತಾರೀಕು ತನಕ ಸಮಯ ಇದೆ. ಅಷ್ಟರೊಳಗಡೆ ನಿಮ್ಮ ದಾಖಲಾತಿಗಳು ನಾವು ಏನೇನು ಅಂತ ಹೇಳ್ತೀವಿ ಅದನ್ನು ಕೋರ್ಟ್ ಕೇಸ್ ಹಾಕದೇ ಇರೋರು ನೀವು ಸಿದ್ಧತೆ ಮಾಡಿಟ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ ಎಲ್ರಿಗೂ.
ಮಾನ್ಯ ಅತಿಥಿ ಉಪನ್ಯಾಸಕರುಗಳಿಗೆ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಇವತ್ತು ಕೋರ್ಟ್ನಲ್ಲಿ ಹಿಯರಿಂಗಿಗೆ ಬಂದಿತ್ತು, ಹಾಗೆ ಸನ್ಮಾನ್ಯ ಅಡ್ವೊಕೇಟ್ ಜನರಲ್ ಅವರವರು ಎಪಿಯರ್ ಆಗಿದ್ದರು. ನಮ್ಮ ಆರ್ಗ್ಯುಮೆಂಟನ್ನೆಲ್ಲ ಎಲ್ಲ ಕೇಳಿ ಯಾರೆಲ್ಲ ಈಗ ಪಿಟಿಷನರ್ಸ್ ಬಂದಿದ್ದಾರೆ ಅವರನ್ನು ಯಾರನ್ನು ಸಹ ಅವರ ಟರ್ಮ್ ಆಗುವವರೆಗೆ ತೆಗಿಬಾರ್ದು ಅಂತ ಹೇಳುವಂಥ ಆರ್ಡ್ರನ್ನ ಆದೇಶವನ್ನು ಈಗ ಆಲ್ರೆಡಿ ಕೋರ್ಟ್ನವರು ಮಾಡಿದ್ದಾರೆ. ಹಾಗೆ ಈಗ 8,000 ಚಿಲ್ಲರೆ ಏನು ಗೆಸ್ಟ್ ಫ್ಯಾಕಲ್ಟೀಸ್ ವರ್ಕ್ ಮಾಡ್ತಾ ಇದ್ದಾರೆ ಅವರನ್ನೂ ಸಮೇತ ಯಾರನ್ನೂ ಸಮೇತ ತೆಗಿಬಾರ್ದು ಅಂತ ಹೇಳುವಂಥ ಆದೇಶವನ್ನು ಮಾಡಿದ್ದಾರೆ. ಈಗ ಸರ್ಕಾರದವರು ಆಲ್ರೆಡಿ ಸ್ಟೇಟ್ಮೆಂಟ್ ಮಾಡಿದ ಪ್ರಕಾರ 1,195 ಪೋಸ್ಟನ್ನು ಮಾತ್ರ ಈಗ ಫಿಲಪ್ ಮಾಡಬೇಕು ಅಂತ ಹೇಳುವ ಅನುಮತಿಯನ್ನು ಕೋರ್ಟ್ನವರು ಕೊಟ್ಟಿದ್ದಾರೆ. ಹಾಗೆಯೇ ಎಲ್ಲರೂ ಸಹ ಇದರಲ್ಲಿ 8,400 ಜನ ಸಹ ಕೌನ್ಸಿಲಿಂಗ್ಗೆ ಪಾರ್ಟಿಸಿಪೇಟ್ ಮಾಡಬೇಕು. ಪಾರ್ಟಿಸಿಪೇಟ್ ಮಾಡಿದ್ರು ಸಮೇತ ಪಿಟಿಷನರ್ನು ಸೇರಿ ಈ 8,400 ಜನವರನ್ನು ಯಾರನ್ನೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿದ್ರು ಮಾಡಿದ್ದಾರೆ. ಹಾಗೆ ಈಗ ರಿಟ್ ಪಿಟಿಷನ್ ಹಾಕಿದವರು ಹೇಗಿದ್ರು ಇಂಟ್ರಿಮ್ ಆರ್ಡರ್ ಇದೆ. ಹಾಗೆ ಇನ್ನು ರಿಟ್ ಪಿಟಿಷನ್ ಹಾಕ್ಲಿಕ್ಕೂ ಸಹ 4ನೇ ತಾರೀಕಿನವರೆಗೆ ಕಾಲಾವಕಾಶವನ್ನು ನಾನು ಕೋರಿದ್ದೇನೆ. ಯಾಕೆಂತ ಹೇಳಿದ್ರೆ ಯಾರೆಲ್ಲ ರಿಟ್ ಪಿಟಿಷನ್ ಹಾಕಿದ್ದಾರೆ ಅವ್ರಿಗೆ ಮಾತ್ರ ಈ ಇಂಟ್ರಿಮ್ ಆರ್ಡರ್ ಲಘುವಾಗಬೇಕು ಲಘುವಾಗಬೇಕು ಅಂತ ಹೇಳುವಂಥ ಆರ್ಗ್ಯುಮೆಂಟನ್ನು ಮಾಡಿದರು. ಆದರೂ ಸಮೇತ ನಾನು ಅವ್ರು ರಿಟ್ ಪಿಟಿಷನ್ ಹಾಕದಿದ್ರು ಪಾಪ ಅವ್ರಿಗೆ ತೊಂದರೆ ಆಗ್ತದೆ, ಅವರಿಗೂ ಸಹ ಕಾಲಾವಕಾಶ ಮಾಡಿಕೊಡ್ಬೇಕು ಅಂತ ಹೇಳುವಂಥ ಆರ್ಡ್ರನ್ನು ಮಾಡಿಸಿದ್ದೇನೆ. ಹಾಗಾಗಿ ಯಾರೂ ವರಿ ಮಾಡ್ಕೊಳ್ಬೇಡಿ, ಎಲ್ಲರೂ ಕೌನ್ಸಿಲಿಂಗ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಈಗ 8,400 ಗೆಸ್ಟ್ ಫ್ಯಾಕಲ್ಟೀಸ್ ಏನಿದ್ದಾರೆ ಅವರನ್ನು ಯಾರನ್ನೂ ತೆಗಿಬಾರ್ದು ಅಂತ ಹೇಳುವ ಆದೇಶವನ್ನು ಸದ್ಯಕ್ಕೊರೆಗೆ ಮಾಡಿಕೊಟ್ಟಿದ್ದೇನೆ. ಆದ ಕಾರಣ ಯಾರೆಲ್ಲ ಇನ್ನು ಹೊಸ ರಿಟ್ ಪಿಟಿಷನ್ಸ್ ಹಾಕಬೇಕು ಅಂತ ಹೇಳಿದ್ದವರು ನವೀನ್ ಅವ್ರನ್ನ ಸಂಪರ್ಕ ಮಾಡಿ ಅವರ ಡಾಕ್ಯುಮೆಂಟ್ಗಳನ್ನು ಮತ್ತೆ ಏನಾದ್ರು ಪೇಮೆಂಟ್ ಇದ್ದರೆ ಅದನ್ನು ಕೇಳಿದ್ದನ್ನು ಕೊಡಿ. ಎಲ್ಲರ ಹೋರಾಟವನ್ನು ಒಟ್ಟು ಸೇರಿ ಮಾಡೋಣ. ಈ ಒಗ್ಗಟ್ಟಲ್ಲಿ ಎಲ್ಲಿ ಇರ್ತದೆ ಅಲ್ಲಿವರೆಗೆ ಬಲವಿರ್ತದೆ. ಇದಿಷ್ಟು ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು. Once again congratulations.